ಹಸುವಿನ ಗಿಣ್ಣು ಮಾಡಲು ಬೇಕಾದ ಸಾಮಗ್ರಿಗಳು: 1 ಲೀಟರ್ ಬಿಳಿ ಹಾಲು, 1 ಕಪ್ ಗೀಬಾಲು, 2 ಏಲಕ್ಕಿ, 1 ಕಪ್ ಸಕ್ಕರೆ. ಇದು 1 ಲೀಟರ್ ಹಾಲಿಗೆ 1 ಕಪ್ ಸಕ್ಕರೆನ ಹಾಕ್ಕೊಳ್ಳೋಣ. 1 ಕಪ್ ಗೀಬಾಲು, 2 ಏಲಕ್ಕಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಜಾಸ್ತಿ ಗೀಬಾಲ್ನ ಹಾಕೋದಕ್ಕೆ ಹೋಗಬಾರ್ದು, ಯಾಕಪ್ಪ ಅಂದರೆ ಗಟ್ಟಿ ಆಗಿಬಿಡುತ್ತೆ. ಗಟ್ಟಿ ಆದರೆ ಅಷ್ಟು ಟೇಸ್ಟಿಯಾಗಿರೋದಿಲ್ಲ, ಸ್ವಲ್ಪ ತೆಳುವಾಗಿ ಬರಬೇಕು ಗಿಣ್ಣು, ಹಾಗಾದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ತುಂಬಾ ಪ್ರೋಟೀನ್ ಇರುತ್ತೆ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ಮುಕ್ಕಾಲು ಭಾಗದಷ್ಟು ಸೋಸ್ಕೋಬೇಕು. ಇದ್ರ ಪೂರ್ತಿ ಪಾತ್ರೆ ಪೂರ್ತಿ ಹಾಕಬಾರ್ದು, ಮುಕ್ಕಾಲು ಭಾಗದಷ್ಟು ಮಾತ್ರ ಸೋಸ್ಕೋಬೇಕು. ಈಗ ಸೋಸ್ಕೊಂಡಾಗಿದೆ. ಇದನ್ನು ಒಂದು ಪಾತ್ರೆಗೆ ನೀರು ಹಾಕಿ, ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಮಾಡೋ ಕಾರಣ ಈ ಥರ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಪಾತ್ರೆಯಲ್ಲೂ ಮಾಡ್ಬೋದು. ಇಡ್ಲಿ ಪಾತ್ರೆಯಲ್ಲೂ ಹೇಗೆ ಮಾಡೋದು ಅನ್ನೋ ಅಂತ ಒಂದು ಸಲ ತೋರಿಸ್ತೀನಿ. ಇವಾಗ ಸಿಂಪಲಾಗಿ ನಾನು ಮಾಡ್ಕೋತಾ ಇರೋ ಕಾರಣ ಚಿಕ್ಕ ಪಾತ್ರೆಯಲ್ಲೇ ಇಡ್ತಾಯಿದ್ದೀನಿ. ಈ ಥರ ಪ್ಲೇಟ್ ಹಾಕಿ ಅದಕ್ಕೆ ನೀರು ಹಾಕಿ ಅದ್ರ ಮೇಲೆ ಗಿಣ್ಣದಾಲನ್ನ ಇಟ್ಟು ಕ್ಲೋಸ್ ಮಾಡ್ತಾಯಿದ್ದೀನಿ. ಇದನ್ನು ಒಂದು 10 ಮಿನಿಟ್ಸ್ ಬಿಟ್ಟರೆ ಸಾಕು, ಬೆಂದಿರುತ್ತೆ. 10 ಮಿನಿಟ್ಸ್ ಅಷ್ಟೇ ಇದನ್ನು ಸಾಕು, ಬೆಂದಿರುತ್ತೆ. ಈಗ ಓಪನ್ ಮಾಡೋಣ. ಇದಾಗಿದೆ ಅನಿಸುತ್ತೆ, ಈಗ ನೋಡೋಣ. ಈಗ ಒಂದು ಏನಾದರೂ ಒಂದು ಸ್ಪೂನ್ ಇಲ್ಲಾಂದರೆ ಏನಾದ್ರು ಒಂದು ಚಾಕ್ ಹಾಕಿ ನೋಡಿ, ಅದು ಗೊತ್ತಾಗುತ್ತೆ ನಿಮಗೆ ಬೆಂದಿದೆಯೋ ಇಲ್ವೋ ಅಂತ. ಇದಾಗಿತ್ತು ಇವತ್ತಿನ ರೆಸಿಪಿ. ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all.